ನೋಟ್ಬ್ಯಾನ್ ಮಾಡಿ ಮೋದಿ ಸಾಧಿಸಿದ್ದೇನೋ? ದೇಶದಲ್ಲಿ ಕಪ್ಪು ಹಣಕ್ಕೆ ಬಿತ್ತ ಕಡಿವಾಣ. ನಕಲಿ ನೋಟುಗಳ ಬಗ್ಗೆ RBI shocking statement. Note ban ಮಾಡಿ ಪ್ರಧಾನಿ ಮೋದಿ ಸಾಧಿಸಿದ್ದೇನೋ? ದೇಶದಲ್ಲಿ ಕಪ್ಪು ಹಣಕ್ಕೆ ಕಡಿವಾಣ ಬಿತ್ತ? ನಕಲಿ ನೋಟುಗಳ ಹಾವಳಿಗೆ ಬ್ರೇಕ್ ಹಾಕಿದ್ರ? ಈ ಪ್ರಶ್ನೆಗಳಿಗೆ ಇನ್ನೂ ಉತ್ತರ ಸಿಕ್ಕಿಲ್ಲ. ಪರಿಸ್ಥಿತಿ ಹೀಗಿರುವಾಗಲೇ ನಕಲಿ ನೋಟುಗಳ ಬಗ್ಗೆ RBI shocking statement ಕೊಟ್ಟಿದೆ. ಹಾಗಾದ್ರೆ ಏನದು ಸ್ಟೇಟ್ಮೆಂಟ್ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. 2016 ನವೆಂಬರ್ 8 ರಾತ್ರೋರಾತ್ರಿ ಹಳೆಯ 500 ಮತ್ತು 1000 ಮುಖಬೆಲೆಯ ನೋಟುಗಳು ಬ್ಯಾನ್ ಆಗಿದ್ವು. ಪ್ರಧಾನಿ ಮೋದಿ ಘೋಷಿಸಿದ್ದ ಈ ಘೋಷಣೆ ಇಡೀ ದೇಶದಲ್ಲಿ ಸಂಚಲನವನ್ನುಂಟು ಮಾಡಿತ್ತು. ಕೋಟಿ ಕೋಟಿ ಕೂಡಿಟ್ಟಿದ್ದ ಕಪ್ಪು ಕೊಳುಗಳು ಕಂಗಾಲಾಗಿ ಹೋಗಿದ್ರು. ಈ ನೋಟುಗಳನ್ನ ಹೊಂದಿರುವವರು ಅದನ್ನ ಬ್ಯಾಂಕಿಗೆ ಮರಳಿಸಬೇಕು ಅಂತ ಸೂಚಿಸಲಾಗಿತ್ತು. ಬ್ಯಾಂಕ್ನಿಂದ ಹಣ ವಿತ್ಡ್ರಾ ಮಾಡಲು ಮಿತಿ ಹಾಕಲಾಗಿತ್ತು. ಇದರಿಂದ ಹಲವು ದಿನಗಳ ಕಾಲ ಹಣ ಸಿಗದೆ ಜನ ಪರದಾಡಿದ್ದು ಉಂಟು. ಹೊಸ 2000 ರೂಪಾಯಿ ನೋಟ್ ತಗೊಂಡು ಚಿಲ್ಲರೆ ಸಿಗದೆ ಪರಿತಪಿಸಿದ್ದು ಆಯ್ತು. ಎಷ್ಟೇ ಶ್ರೀಮಂತರಿದ್ರು ಉದ್ದುದ್ದ ಕ್ಯೂನಲ್ಲಿ ಕ್ಯಾಶ್ಗಾಗಿ ನಿಲ್ಲಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಈ ವೇಳೆ ಅದೆಷ್ಟು ವೃದ್ಧರು, ಮಹಿಳೆಯರು ಮೋದಿಗೆ ಹಿಡಿ ಶಾಪ ಹಾಕಿದ್ರು. ಆದ್ರೆ ನೋಟ್ ಬ್ಯಾನ್ ಅನ್ನ ಕೇಂದ್ರ ಸರ್ಕಾರ ಸಮರ್ಥಿಸಿಕೊಂಡಿತ್ತು. ದೇಶದಲ್ಲಿರುವ ನಕಲಿ ನೋಟುಗಳ ಹಾವಳಿಗೆ ಕಡಿವಾಣ ಮತ್ತು ಕಪ್ಪು ಹಣಕ್ಕೆ ಅಂಕುಶ ಹಾಕಲು ಇದೇ ರೈಟ್ ಡಿಸಿಷನ್ ಅಂತ ಹೇಳಿತ್ತು. ಆದ್ರೆ ವಿಪರ್ಯಾಸ ನೋಡಿ, ನೋಟ್ ಬ್ಯಾನ್ ಮಾಡಿದ ಮೇಲೂ ದೇಶದಲ್ಲಿ ನಕಲಿ ನೋಟುಗಳ ಹಾವಳಿ ಹೆಚ್ಚಾಗಿದೆಯಂತೆ. ಈ ಬಗ್ಗೆ RBI shocking statement ಕೊಟ್ಟಿದೆ. RBI governor Sanjay Malhotra ಅವರು ಗುರುವಾರ ಹಣಕಾಸು ಕುರಿತು ಸಂಸದೀಯ ಸಮಿತಿಯ ಮುಂದೆ ಹಾಜರಾದ ಸಂದರ್ಭದಲ್ಲಿ 2024-25 ಅವಧಿಯಲ್ಲಿ 500 ರೂಪಾಯಿ ಮುಖಬೆಲೆಯ 1.12 ಲಕ್ಷ ನಕಲಿ ನೋಟುಗಳು ಪತ್ತೆಯಾಗಿವೆ ಅನ್ನೋ ಸಂಸದರೊಬ್ಬರ ಹೇಳಿಕೆಯನ್ನ ಒಪ್ಪಿಕೊಂಡಿದ್ದಾರೆ. ಹೀಗಂತ TheWire.in ವರದಿ ಮಾಡಿದೆ. 2024-25ರಲ್ಲಿ 500 ರೂಪಾಯಿ ಮುಖಬೆಲೆಯ ನಕಲಿ ನೋಟುಗಳ ಸಂಖ್ಯೆಯಲ್ಲಿ ವಾರ್ಷಿಕ 37%ಕ್ಕೂ ಅಧಿಕ ಏರಿಕೆಯಾಗಿದ್ದು 1.18 ಲಕ್ಷಕ್ಕೆ ತಲುಪಿದೆ ಅಂತೇಳಿ RBI ತನ್ನ ವಾರ್ಷಿಕ ವರದಿಯಲ್ಲಿ ಹೇಳಿತ್ತು. ಇದು ಸಂಸದರು ಸಭೆಯಲ್ಲಿ ಎತ್ತಿ ತೋರಿಸಿದ್ದ 1.12 ಲಕ್ಷಕ್ಕಿಂತ ಅಧಿಕವಾಗಿದೆ. ಅತ್ಯಂತ ಹೆಚ್ಚಿನ ನಕಲಿ ನೋಟುಗಳು 500 ರೂಪಾಯಿ ಮುಖಬೆಲೆಯದ್ದಾಗಿವೆ ಅನ್ನೋದು ನಿಜಕ್ಕೂ ವಿಶೇಷ. ಸರ್ವಾಧಿಕಾರಿಯ ನೋಟ್ ಬ್ಯಾನ್ ಅಟ್ಟರ್ ಫ್ಲಾಪ್. 37% ಹೆಚ್ಚಾದ ನಕಲಿ ನೋಟುಗಳ ಚಲಾವಣೆ. ಈ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ರಾಜ್ಯ ಕಾಂಗ್ರೆಸ್ ಪೋಸ್ಟ್ ಒಂದನ್ನ ಹಂಚಿಕೊಂಡಿದೆ. ಸರ್ವಾಧಿಕಾರಿಯ ನೋಟ್ ಬ್ಯಾನ್ ಅಟ್ಟರ್ ಫ್ಲಾಪ್ ಆಗಿದೆ. ದೇಶದಲ್ಲಿ 37% ನಕಲಿ ನೋಟುಗಳ ಚಲಾವಣೆ ಹೆಚ್ಚಾಗಿದೆ ಅಂತೇಳಿ ಕಿಡಿಕಾರಿದೆ. ಇದೇ ವಿಚಾರವಾಗಿ ನಿನ್ನೆ ಟ್ವೀಟ್ ಮಾಡಿರೋ ರಾಜ್ಯ ಕಾಂಗ್ರೆಸ್, ನೋಟು ಅಮಾನ್ಯೀಕರಣದಿಂದ ನಿಲ್ಲಲಿಲ್ಲ ನಕಲಿ ನೋಟು, ಕಪ್ಪು ಹಣದ ಹಾವಳಿ, ಮೋದಿ ಹುಡುಗಾಟಕ್ಕೆ ಬಲಿಯಾಗಿದ್ದು ಭಾರತದ ಆರ್ಥಿಕತೆ ಅಂತೇಳಿ ಆಕ್ರೋಶ ಹೊರಹಾಕಿದೆ. 2000 ರೂಪಾಯಿ ನೋಟ್ ಇನ್ನೂ ಬ್ಯಾನ್ ಆಗಿಲ್ವಾ? ಏನಿದು RBI ಮಹತ್ವದ ಘೋಷಣೆ?
RBI May 19, 2023ರಂದು 2000 ರೂಪಾಯಿ ನೋಟುಗಳ ಚಲಾವಣೆಯನ್ನು ರದ್ದುಗೊಳಿಸಿತ್ತು. ಆದ್ರೀಗ RBI governor Sanjay Malhotra ಅವರು ಈ ಕುರಿತು ಅಚ್ಚರಿಯ ಮಾಹಿತಿ ನೀಡಿದ್ದಾರೆ. ಈ ನೋಟುಗಳು ಕಾನೂನುಬದ್ಧ ಚಲಾವಣೆಯಲ್ಲಿದ್ದು ಅವುಗಳನ್ನು ಬ್ಯಾಂಕುಗಳಲ್ಲಿ ಠೇವಣಿ ಇಡಬಹುದು ಅಂತ ಹೇಳಿದ್ದಾರೆ. ಇದು ಹತ್ತು ಹಲವು ಅನುಮಾನಗಳಿಗೆ ಎಡೆಮಾಡಿಕೊಟ್ಟಿದೆ. ನಿಮ್ಗೆ ಗೊತ್ತಿರಲಿ, ಮೇ 19, 2023ರಂದು ಭಾರತೀಯ ರಿಸರ್ವ್ ಬ್ಯಾಂಕ್ ತೆಗೆದುಕೊಂಡ ಪ್ರಮುಖ ನಿರ್ಧಾರ ದೇಶಾದ್ಯಂತ ಚರ್ಚೆಯ ವಿಷಯವಾಗಿತ್ತು. 2000 ರೂಪಾಯಿ ನೋಟುಗಳನ್ನ ಚಲಾವಣೆಯಿಂದ ಹಿಂತೆಗೆದುಕೊಳ್ಳುವ RBI ಸೂಚನೆ ಜನರಿಗೆ ದೊಡ್ಡ ಸಮಸ್ಯೆಯಾಗಿ ಕಾಡಿತ್ತು. ಕೆಲವು ಜನರು ಇನ್ನು ಈ ನೋಟುಗಳನ್ನು ಹೊಂದಿರುವ ಸಾಧ್ಯತೆ ಹೆಚ್ಚಿದೆ. 2000 ರೂಪಾಯಿ ಮುಖಬೆಲೆಯ ನೋಟುಗಳು ಇನ್ನೂ ಮಾನ್ಯವಾಗಿರುತ್ತವೆಯೇ? ಅವುಗಳನ್ನ ಬ್ಯಾಂಕುಗಳಲ್ಲಿ ಬದಲಾಯಿಸಿಕೊಳ್ಳಲಾಗುತ್ತದೆಯೇ ಎಂಬ ಅನುಮಾನ ಜನರ ತಲೆಯಲ್ಲಿದೆ. ಇದೀಗ ಜನರ ಈ ಎಲ್ಲಾ ಪ್ರಶ್ನೆಗಳಿಗೆ RBI governor Sanjay Malhotra ಸಂಸತ್ತಿನ ಹಣಕಾಸು ಸ್ಥಾಯಿ ಸಮಿತಿಯ ಮುಂದೆ ಉತ್ತರವನ್ನ ನೀಡಿದ್ದಾರೆ. ಅಷ್ಟೇ ಅಲ್ಲ, ಮಾರುಕಟ್ಟೆಯಲ್ಲಿ ಇನ್ನೂ 6,099 ಕೋಟಿ ರೂಪಾಯಿ ಮೌಲ್ಯದ 2000 ರೂಪಾಯಿ ಮುಖಬೆಲೆಯ ನೋಟುಗಳಿವೆ. ಅವುಗಳನ್ನ ಅಕ್ರಮ ಕರೆನ್ಸಿ ಅಂತ RBI ಘೋಷಿಸಿಲ್ಲ. ಅವು ಇನ್ನೂ ಮಾನ್ಯ ನೋಟುಗಳಾಗಿಯೇ ಉಳಿದಿವೆ ಅಂತೇಳಿ ಮಾಹಿತಿ ನೀಡಿದ್ದಾರೆ. 500 ರೂಪಾಯಿ ನಕಲಿ ನೋಟುಗಳ ಬಗ್ಗೆ ಸಭೆಯಲ್ಲಿ ಮಾತನಾಡಿದ ಮಲ್ಹೋತ್ರಾ ಅವರು, ನಕಲಿ ನೋಟುಗಳ ಹರಡುವಿಕೆಯನ್ನ ಪರಿಶೀಲಿಸಲು RBI ಮತ್ತು ಕೇಂದ್ರ ಸರ್ಕಾರವು ಪೂರ್ವಭಾವಿ ಕ್ರಮಗಳನ್ನು ತೆಗೆದುಕೊಳ್ಳುತ್ತಿದೆ. ಸುಧಾರಿತ ತಂತ್ರಜ್ಞಾನದ ಆಧಾರದ ಮೇಲೆ ನಕಲಿ ನೋಟುಗಳನ್ನು ಪತ್ತೆ ಹಚ್ಚುವ ಕಾರ್ಯವಿಧಾನಗಳನ್ನು ನಾವು ಬಲಪಡಿಸುತ್ತೇವೆ ಅಂತೇಳಿ ಅವರು ಸ್ಪಷ್ಟಪಡಿಸಿದ್ದಾರೆ. ಹಾಗಾದ್ರೆ ಪ್ರಧಾನಿ ಮೋದಿ ಕಪ್ಪು ಹಣಕ್ಕೆ ಕಡಿವಾಣ ಹಾಕೋದು ಯಾವಾಗ? ವಿದೇಶಗಳಲ್ಲಿರೋ ಭಾರತೀಯರ ಕಪ್ಪು ಹಣವನ್ನ ವಾಪಸ್ ತರೋದು ಯಾವಾಗ? ನೋಟ್ ಬ್ಯಾನ್ ನಿಂದ ಯಾರಿಗೆ ಉಪಯೋಗವಾಯಿತು? ರಾಜಕಾರಣಿಗಳಿಗೋ ಇಲ್ಲ ಜನಸಾಮಾನ್ಯರಿಗೋ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.